ನನಗಿವತ್ತು ಸ್ವಲ್ಪ ಹೊಟ್ಟೆ ಬ್ಯಾನೆ ಆಗುತ್ತಿತ್ತು ರೀ. ಹಿಂಗಾಗಿ ನಾನು ಇವತ್ತು ನಾಷ್ಟಾದ ಬದಲಿ ಇದನ್ನು ತಿನ್ನಾತೀನಿ ರೀ ಹಣ್ಣು. ಆ್ಯಕ್ಚುಲಿ ಹೊಟ್ಟೆ ಸಮಸ್ಯೆಗೆ ಇದೆಲ್ಲ ಕಲ್ಲಂಗಡಿ ಹಣ್ಣು ತುಂಬ ಚಲೋ ರೀ. ಹೊಟ್ಟೆ ತೊಳಸಿದ್ರೆ, ಹೊಟ್ಟೆ ಬ್ಯಾನೆ ಆದ್ರೆ, ಹೊಟ್ಟೆ ಭಾರ ಆದ್ರೆ ಈ ಕಲ್ಲಂಗಡಿ ಹಣ್ಣು ಏನೈತೆ ಅಲ್ರಿ, ತುಂಬ ಅಂದ್ರೆ ತುಂಬ ಚಲೋ. ಹೊಟ್ಟೆ ಭಾರ ಆದಾಗ ಊಟ ಮಾಡಬಾರ್ದು ರೀ. ಈಗ ಉದಾಹರಣೆಗಾಗಿ ಹೊಟ್ಟೆ ತೊಳಸ್ದಂಗೆ ಆಗೋದು, ಹೊಟ್ಟೆ ಭಾರ ಆದಂಗೆ ಆಗೋದು, ಚಳಿ ತೊಗೊಂಡು ಹತ್ತೋದು, ಹೀಗೆಲ್ಲ ಲೂಸ್ ಮೋಷನ್ ಅದು ಆತಂತಂದ್ರೆ ಈ ಥರ ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ರೀ. ಹೈ BPಗೂ ಚಲೋ ಇದು ಹಣ್ಣು. ಮೊನ್ನೆ ನನಗೆ ಹೈ BP ಆಗಿತ್ತು. ಮಧ್ಯಾಹ್ನ ಅವಧಿ ಒಳಗೆ ಊಟದ ಬದಲಾಗಿ ನಾನು ಫುಲ್ ಹಣ್ಣು ತಿಂದೀನಿ ರೀ, ಪ್ಲಸ್ ಸ್ವಲ್ಪ ಕೇಕ್ ತಿಂದೆ. ಅಂದ್ರೆ ಈಗ ಯಾವುದೇ ಜಡ್ಡು ಬಂದ್ರೂ ರೀ ಹೊಟ್ಟೆಯಿಂದ ಪ್ರಾರಂಭ ಆಗ್ತಾವೆ. ಹೊಟ್ಟೆ ಸರಿ ಇತ್ತಂತಂದ್ರೆ ನಾವು ತಿಂದಂಥ ಆಹಾರ ಪಚನ ಆಗ್ತೈತಿ, ಆಮೇಲೆ ರಕ್ತ ಆಕೈತಿ, ಆಮೇಲೆ ನಾವು ಆರೋಗ್ಯವಾಗಿರ್ತೀವಿ. ನಾವು ತಿಂದಂಥ ಆಹಾರ ಪಚನನ ಆಗ್ಲಿಕ್ಕಂತಂದ್ರೆ ರಕ್ತ ಆಗುದಿಲ್ಲ. ರಕ್ತ ಆಗ್ಲಿಕ್ಕಂತಂದ್ರೆ ಬಾಡಿ ಒಳಗೆ ಶೇಕಿಂಗ್ ಶೇಕಿಂಗ್ ಚಾಲೂ ಆಗ್ತೈತಿ ರೀ. ಹಿಂಗಾಗಿ ಹೊಟ್ಟೆ ಸರಿ ಇರ್ಬೇಕು ರೀ ಮೊದ್ಲು. ಸಂಜೆ ಮುಂದೆ ಸ್ವಲ್ಪ ರಾತ್ರಿ ಹೊತ್ತು ನಾವು ಏನ್ರಿ ಹೆವಿ ಆಹಾರ ತಿಂದ್ವಿ ಅಂತಂದ್ರೆ ಅದು ಪಚನ ಆಗ್ಲಿಕ್ಕಂತಂದ್ರೆ ಹೊಟ್ಟೆಗೆ ಸಮಸ್ಯೆ ಪ್ರಾರಂಭ ಆಗ್ತೈತಿ ರೀ. ನಾ ಇಷ್ಟು ತಿಂದು ಮಧ್ಯಾಹ್ನದವರೆಗೂ ಏನೂ ತಿನ್ನಂಗಿಲ್ಲ ರೀ. ಹೊಟ್ಟೆಗೆ ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಕೈತಿ. ಅಂದ್ರೆ ಏನು ರೀ, ಹೊಟ್ಟೆಗೂ ಸಹಿತ ರೆಸ್ಟ್ ಕೊಡ್ಬೇಕ್ರಿ ನಾವು. ಯಾವಾಗಲೂ ಗಟ್ಟಿ ಆಹಾರ ಗಟ್ಟಿ ಆಹಾರ ತಿಂತೀವಲ್ಲ, ಹೊಟ್ಟೆಗೆ ಪಚನ ಶಕ್ತಿ ಕಡಿಮೆ ಆಗಿ ಅದು ಏನಾಗ್ತೈತಿ, ಹೆಂಗೆ ಮಿಕ್ಸರ್ ನಿಂದಿರ್ತೈತಲ್ಲ ಹಂಗೆ ಅದು ನಿಂತಿರ್ತೈತಿ. ಏನು ಜೀರ್ಣಕ್ರಿಯೆ ನಿಂತಾಗ ನಮ್ಗೆ ಇಡೀ ಬಾಡಿಗೆಲ್ಲ ಅದು ಎಫೆಕ್ಟ್ ಕೊಡ್ತೈತೆ ರೀ. ಯಾಕಂದ್ರೆ ರಕ್ತ ಆಗೋದು ಹೊಟ್ಟೆಗಿಂದ ರೀ. ಹೊಟ್ಟೆಯೊಳಗಿಂದ ಸಮಸ್ಯೆನ ಪ್ರಾಬ್ಲಮ್ ಪ್ರಾರಂಭ ಆತಂತಂದ್ರೆ ಇಡೀ ಬಾಡಿಗೆ ರಕ್ತ ಎಲ್ಲಿಂದ ಬರ್ಬೇಕ್ರಿ. ಹಿಂಗಾಗಿ ಆದಷ್ಟು ಹೊಟ್ಟೆಯನ್ನು ಆರೋಗ್ಯವಾಗಿ ಇಟ್ಕೊಳ್ಳೋಂಗೆ ನೋಡ್ಕೋರಿ. ನಿನ್ನೆ ಸ್ವಲ್ಪ ನಂದು ಹೆವಿ ಆಹಾರ ಆದ್ರಿ, ಹೆವಿ ಆಹಾರ ಆತು. ಹಿಂಗಾಗಿ ನನಗೆ ಎದ್ದ ತಕ್ಷಣ ಪ್ರಾರಂಭ ಚಾಲು ಆತು.